ಆಕಾಶವಾಣಿ ಹಾಸನ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ. ಕನ್ನಡ-ನಾಡು-ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕಾರ್ಯಕ್ರಮದ ನಿರ್ವಹಣೆ ಬಿ.ವಿ. ಶ್ರೀಧರ್.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಕನ್ನಡ ಗೋವಿನ ಓ ಮುದ್ದಿನ ಕರು.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ-ನಾಡು-ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕನ್ನಡದ ಸಾಂಸ್ಕೃತಿಕ ಹಿರಿಮೆ ಕುರಿತು ಮಾತನಾಡುತ್ತಿದ್ದಾರೆ ಡಾಕ್ಟರ್ ಹಂಪನಹಳ್ಳಿ ತಿಮ್ಮೇಗೌಡ ಅವರು.
ಕನ್ನಡವಾಗಿರು.
ಡಾಕ್ಟರ್ ಹಂಪನಹಳ್ಳಿ ತಿಮ್ಮೇಗೌಡ ಅವರು ಮೂಲತಃ ಹಾಸನ ತಾಲೂಕು ಹಂಪನಹಳ್ಳಿ ಗ್ರಾಮದವರು. ತಂದೆ ಶ್ರೀ ಮೂಡಲಗಿರಿ ಗೌಡ, ತಾಯಿ ಶ್ರೀಮತಿ ಚೆನ್ನಮ್ಮ. 1957ರಲ್ಲಿ ಜನಿಸಿದ ಇವರು ಎಂಎ, ಪಿಎಚ್ಡಿ ಮತ್ತು ಪಿಜಿಡಿಐಎಲ್ ಪದವಿಗಳನ್ನು ಪಡೆದುಕೊಂಡಿದ್ದಾರೆ. ಕನ್ನಡ ಅಧ್ಯಾಪಕರಾಗಿ 32 ವರ್ಷ ಸೇವೆ ಸಲ್ಲಿಸಿದ ಇವರು ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ ಹಾಗೂ ಸ್ವಾಯತ್ತ ಕಾಲೇಜಿನ ಡೀನ್ ಆಗಿ ಸೇವೆ ಸಲ್ಲಿಸಿದ ಅನುಭವ ಹೊಂದಿದ್ದಾರೆ. ಕರ್ನಾಟಕ ಜಾನಪದ ಅಧ್ಯಯನಕ್ಕೆ ಹಾಸನ ಜಿಲ್ಲೆಯ ಕೊಡುಗೆ ಹಾಗೂ ಹಾಸನ ಜಿಲ್ಲೆಯ ಒಕ್ಕಲಿಗರು ಸಾಂಸ್ಕೃತಿಕ ಅಧ್ಯಯನ ಎಂಬ ವಿಷಯಗಳಲ್ಲಿ ಸಂಶೋಧನೆ ಮಾಡಿದ್ದಾರೆ. 7 ಜನ ವಿದ್ಯಾರ್ಥಿಗಳ ಎಂಫಿಲ್ ಪದವಿಗೆ ಮಾರ್ಗದರ್ಶನ ನೀಡಿದ್ದು, ಇದುವರೆಗೆ 40 ಕೃತಿಗಳು ಹಾಗೂ 150ಕ್ಕೂ ಅಧಿಕ ಲೇಖನಗಳನ್ನು ಪ್ರಕಟಿಸಿದ್ದಾರೆ. ಪ್ರಸ್ತುತ ಹಾಸನ ಜಿಲ್ಲಾ ಜಾನಪದ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಹಂಪನಹಳ್ಳಿ ತಿಮ್ಮೇಗೌಡ ಅವರು 600ಕ್ಕೂ ಅಧಿಕ ಜಾನಪದ ಸಂಬಂಧಿ ಉಪನ್ಯಾಸಗಳನ್ನು ನೀಡಿದ್ದಾರೆ. ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ವಿವಿಧ ಪುರಸ್ಕಾರಗಳಿಗೆ ಪಾತ್ರರಾಗಿರುವ ಡಾಕ್ಟರ್ ಹಂಪನಹಳ್ಳಿ ತಿಮ್ಮೇಗೌಡ ಅವರು ಇದೀಗ ಕನ್ನಡದ ಸಾಂಸ್ಕೃತಿಕ ಹಿರಿಮೆಯ ಕುರಿತು ನಿಮ್ಮೊಂದಿಗೆ.
ಕರ್ನಾಟಕ ಸಂಸ್ಕೃತಿ ಅತಿ ಪ್ರಾಚೀನ ಸಂಸ್ಕೃತಿಗಳಲ್ಲಿ ಒಂದು. ಕರ್ನಾಟಕ ಸಂಸ್ಕೃತಿ ಎಂದರೆ ನಾಡು, ನುಡಿ, ಧರ್ಮ, ಕಲೆ, ಇತಿಹಾಸ, ಪರಂಪರೆ, ಆಚಾರ, ವಿಚಾರ ಎಲ್ಲವನ್ನೂ ಒಳಗೊಂಡಿದ್ದು, ಇದು ಭರತಖಂಡದ ಸಂಸ್ಕೃತಿಯ ಚೌಕಟ್ಟಿನಲ್ಲಿ ಸುಂದರವಾಗಿ ಅರಳಿರುವ ಸಂಸ್ಕೃತಿಯಾಗಿದ್ದು ಬಹಳ ಹಿರಿದಾದುದಾಗಿದೆ. ಸಾಮ್ರಾಜ್ಯಗಳ ನಿರ್ಮಾಣ, ಧಾರ್ಮಿಕ ದರ್ಶನ, ಸಾಹಿತ್ಯದ ರಸಮಾರ್ಗದಲ್ಲಿ, ಶಿಲ್ಪ ಸಂಗೀತಾದಿಗಳ ಕಲೋಪಾಸನೆಯಲ್ಲಿ ಹೀಗೆ ಎಲ್ಲ ರಂಗಗಳಲ್ಲಿ ತನ್ನ ಹಿರಿಮೆಯನ್ನು ಗಳಿಸಿಕೊಂಡಿದ್ದು, ಇದು ಭಾರತೀಯ ಸಂಸ್ಕೃತಿಗೆ ತನ್ನದೇ ಆದ ಕೊಡುಗೆ ನೀಡಿದೆ. ಕನ್ನಡ ನಾಡಿಗೆ ಸುಮಾರು 6000 ವರ್ಷಗಳ ಇತಿಹಾಸವಿದೆ. ಹರಪ್ಪ ಮತ್ತು ಮೊಹೆಂಜೊದಾರೋದಲ್ಲಿ ದೊರಕಿರುವ ಚಿತ್ರಲಿಪಿಯಲ್ಲಿ ಕಣ್ಣನೀರ್ ಎಂಬ ಪದ ಇದ್ದು, ಇದೇ ಕನ್ನಡಿಗರ್ ಆಗಿದೆ ಎಂದು ಹೆರಾಸ್ ಅವರು ಅರ್ಥೈಸಿದ್ದಾರೆ. ಲಿಖಿತವಾದ ಆಧಾರ ಸುಮಾರು 2000 ವರ್ಷ ಇದೆ. ಕರ್ನಾಟ, ಕರ್ನಾಟ, ಕರುನಾಡರ್ ಎಂಬ ಹೆಸರು ಪುರಾತನ ಕಾಲದಿಂದಲೂ ಇದ್ದು, ಕಮ್ಮಿತು ನಾಡು, ಕನ್ನಡ ನಾಡು ಎಂದಾಗಿದೆ. ಕಮ್ಮಿತು ಎಂದರೆ ಸುವಾಸನೆ ಭರಿತವಾದಂತಹ ಶ್ರೀಗಂಧ ಬೆಳೆಯುತ್ತಿದ್ದ ನಾಡು ಎಂದು ಆರ್. ನರಸಿಂಹಾಚಾರ್ಯರವರು ಹೇಳಿದ್ದಾರೆ. ಹಿಂದೆ ಭರತಖಂಡದ ಉತ್ತರ ಭಾಗವನ್ನು ಕುಂತಲ ಎಂದು, ದಕ್ಷಿಣ ಭಾಗವನ್ನು ಕರ್ನಾಟಕ ಎಂದು ಕರೆಯುತ್ತಿದ್ದರಂತೆ. ಬಂಗಾರ ಸಿಗುತ್ತಿದ್ದ ನಾಡು ಎಂಬ ಹೆಸರು ಕೂಡ ಇದೆ. ಕನ್ನಡ ನಾಡಿನಲ್ಲಿ ಪ್ರಸಿದ್ಧ ರಾಜಮನೆತನಗಳಾದ ಸಾತವಾಹನರು, ಗಂಗರು, ಬನವಾಸಿ ಕದಂಬರು, ರಾಷ್ಟ್ರಕೂಟರು, ಕಲ್ಯಾಣದ ಚಾಲುಕ್ಯರು, ಹೊಯ್ಸಳರು, ವಿಜಯನಗರದ ಅರಸರು, ಕೆಳದಿ ಮತ್ತು ಮೈಸೂರು ರಾಜರು ಮುಂತಾದವರು ಆಳಿದ್ದಾರೆ. ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು ಇದ್ದಂತಹ ಪುಣ್ಯಭೂಮಿ. ರಾಮಾಯಣ, ಮಹಾಭಾರತ, ವಿಷ್ಣು ಧರ್ಮೋತ್ತರ ಪುರಾಣ, ಭಾಗವತ ಪುರಾಣ, ಮಾರ್ಕಂಡೇಯ ಪುರಾಣಗಳಲ್ಲೆಲ್ಲ ಈ ನಾಡಿನ ಬಗ್ಗೆ ಉಲ್ಲೇಖವಿದೆ. ಪಾಂಡವರು ವನವಾಸ ಮಾಡಿದ್ದು, ಪರಶುರಾಮನ ಅವತಾರ ನಡೆದಿದ್ದು, ವಿಷ್ಣು ವಾಮನಾವತಾರದಲ್ಲಿ ಬಲಿಚಕ್ರವರ್ತಿಯನ್ನು ತುಳಿದ ಭೂಮಿ ಇದು. ಬಸವಾದಿ ಶರಣರು ಇದ್ದ ನಾಡು. ಆಂಡಯ್ಯ ಕನ್ನಡ ಮೆನಿಪ್ಪ ನಾಡು ಚೆಲುವಾಯಿತು ಎಂದು ಈ ನಾಡಿನ ಬಗ್ಗೆ ಹೆಮ್ಮೆ ಪಟ್ಟಿದ್ದಾನೆ. ಕರ್ನಾಟಕ ಸಂಸ್ಕೃತಿಗೆ ಭದ್ರ ಬುನಾದಿಯನ್ನು ಹಾಕಿಕೊಟ್ಟವರು ವಿಜಯನಗರ ಸಾಮ್ರಾಜ್ಯ ಸ್ಥಾಪಕರಾದ ಶ್ರೀ ವಿದ್ಯಾರಣ್ಯರು. 1336ರಲ್ಲಿ ಈ ಸಾಮ್ರಾಜ್ಯ ಸ್ಥಾಪನೆಯಾದಾಗ ಇಡೀ ನಾಡಿನ ಸಂಸ್ಕೃತಿಯ ಔನ್ನತ್ಯದ ಕಾಲ ಆಗಿತ್ತು. ಮುತ್ತು ರತ್ನಗಳನ್ನು ಬಳ್ಳದಲ್ಲಿ ಅಳೆದು ವ್ಯಾಪಾರ ಮಾಡುತ್ತಿದ್ದ ಕಾಲ ಇದಾಗಿದ್ದು, ಸುವರ್ಣಕಾಲ ಎಂದು ಕರೆಯುತ್ತಿದ್ದರು. ಈ ನಾಡಿಗೆ ಮೈಸೂರು ರಾಜ್ಯ ಎಂದು ಇತ್ತೀಚಿನವರೆಗೆ ಹೆಸರು ಇದ್ದು, 1973ರಲ್ಲಿ ಅಂದಿನ ಮುಖ್ಯಮಂತ್ರಿ ದೇವರಾಜ ಅರಸುರವರು ಕರ್ನಾಟಕ ಎಂದು ನಾಮಕರಣ ಮಾಡಿದರು. ಧಾರ್ಮಿಕವಾಗಿ ಕರ್ನಾಟಕ ಸರ್ವಧರ್ಮಗಳ ಸಮನ್ವಯ ನಾಡು. ತನ್ನ ಜೀವನದ ಎಲ್ಲ ಮುಖಗಳಲ್ಲಿಯೂ ಧರ್ಮವನ್ನು ಅಳವಡಿಸಿಕೊಂಡಿತ್ತು. ವೇದ ಉಪನಿಷತ್ತುಗಳು, ಆಗಮ ಸಂಸ್ಕೃತಿಗಳು, ಇತಿಹಾಸ ಪುರಾಣಗಳು ರೂಪಿಸಿದ ಭಾರತೀಯ ಸಂಸ್ಕೃತಿಯ ಅವಿಭಾಜ್ಯ ಅಂಗವಾಗಿ ಬೆಳೆದು ಆ ಪರಂಪರೆಯನ್ನು ಬೆಳೆಸುವುದಕ್ಕೆ ತನ್ನದೇ ಆದ ಕೊಡುಗೆ ನೀಡಿದೆ. ಎಲ್ಲ ಧರ್ಮಗಳನ್ನು ಆಕರ್ಷಿಸಿದೆ. ವೇದಕಾಲಕ್ಕಿಂತ ಹಿಂದೆ ಇದ್ದ ನಾಗಧರ್ಮದಿಂದ ಹಿಡಿದು ಕಾಲಕಾಲಕ್ಕೆ ಬಂದ ಎಲ್ಲ ಧರ್ಮಗಳೂ ಇಲ್ಲಿ ಆಶ್ರಯ ಪಡೆದಿವೆ. ಗಂಗರ ವೇಳೆಗಾಗಲೇ ಬೌದ್ಧ, ಜೈನ, ಶೈವ ಮೊದಲಾದ ಧರ್ಮಗಳು ಪ್ರಚಲಿತವಾಗಿದ್ದರೂ ನಾಗರ ಪೂಜೆ ಇಂದಿಗೂ ಉಳಿದುಕೊಂಡು ಬಂದಿದೆ. ಶೈವ ಮತವೂ ಕೂಡ ನಾಗಮತದಿಂದ ಪ್ರಭಾವಿತವಾಗಿದೆ. ಅಶೋಕನ ಕಾಲದಲ್ಲಿ ಕರ್ನಾಟಕ ಬೌದ್ಧ ಧರ್ಮದ ಪ್ರಭಾವಕ್ಕೆ ಒಳಪಟ್ಟಿತ್ತು. ಕ್ರಿಸ್ತಪೂರ್ವ 300ರಲ್ಲಿ ಭದ್ರಬಾಹು ಭಟಾರರು ಮತ್ತು ಚಂದ್ರಗುಪ್ತರಿಂದ ಜೈನ ಧರ್ಮ ಉತ್ತರದ ಕಡೆಯಿಂದ ದಕ್ಷಿಣದ ಕಡೆಗೆ ಬಂದಿತು. ಇವರು ಕಳುವಪ್ಪು ಎಂದು ಪ್ರಸಿದ್ಧವಾದ ಶ್ರವಣಬೆಳಗೊಳದಲ್ಲಿ ಚಂದ್ರಗುಪ್ತ ಸಲ್ಲೇಖನ ವ್ರತ ಕೈಗೊಂಡು ಸಮಾಧಿ ಮರಣ ಪಡೆದಂತೆ ತಿಳಿಯುತ್ತದೆ. ರಾಷ್ಟ್ರಕೂಟರ ಕಾಲದಲ್ಲಿಯೂ ಜೈನ ಧರ್ಮ ಪ್ರಬಲವಾಗಿತ್ತು. ಅಮೋಘ ವರ್ಷ ನೃಪತುಂಗನು ಜೈನನೇ ಆಗಿದ್ದಂತೆ ತಿಳಿಯುತ್ತದೆ. ಶೈವ, ವೈಷ್ಣವ ಇತ್ಯಾದಿ ಧರ್ಮಗಳಲ್ಲಿ ಮತ್ತು ವಿವಿಧ ದೇವತೆಗಳ ಉಪಾಸನೆಯಲ್ಲಿ ಸಂಪೂರ್ಣ ಸಾಮರಸ್ಯ ಕಂಡುಬರುತ್ತದೆ. ಹಿಂದೂ ಧರ್ಮಕ್ಕೆ ಮಾತ್ರವಲ್ಲದೆ ಮುಸ್ಲಿಮರಿಗೆ ಮಸೀದಿಗಳನ್ನು ಕಟ್ಟಿಸುವ ಔದಾರ್ಯ ಇಲ್ಲಿಯ ರಾಜರದಾಗಿತ್ತು. ಶ್ರೀ ರಾಮಾನುಜಾಚಾರ್ಯರ ಪ್ರಭಾವಕ್ಕೆ ಒಳಗಾಗಿ ವಿಷ್ಣುವರ್ಧನ ವೈಷ್ಣವ ಧರ್ಮ ಅನುಸರಿಸಿದ್ದು ಧಾರ್ಮಿಕ ಸಾಮರಸ್ಯತೆಗೆ ದೊಡ್ಡ ಸಾಧನವಾಯಿತು. ಬಸವಣ್ಣ ಎಲ್ಲರಿಗೂ ಧಾರ್ಮಿಕ ಸಮಾನತೆಯನ್ನು ಒದಗಿಸಿಕೊಟ್ಟಿದ್ದು ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಭರತಖಂಡದ ಇತಿಹಾಸದಲ್ಲಿಯೇ ಒಂದು ಅದ್ವಿತೀಯ ಯುಗವಾಯಿತು. ಬಸವಣ್ಣನವರ ಪ್ರಯತ್ನದಿಂದ ಧರ್ಮ ಜನಸಾಮಾನ್ಯರ ಸೊತ್ತಾಯಿತು. ಇದೊಂದು ಧಾರ್ಮಿಕ ಕ್ರಾಂತಿ. ಮುಂದೆ ವಿಜಯನಗರ ಸಾಮ್ರಾಜ್ಯ ನಿರ್ಮಾಣವಾದುದೇ ಧರ್ಮದ ತಳಹದಿಯ ಮೇಲೆ ಮತ್ತು ಧರ್ಮದ ರಕ್ಷಣೆಗಾಗಿ. ಇವರು ಹಿಂದೂ ಧರ್ಮದ ಎಲ್ಲ ಶಾಖೆಗಳನ್ನು, ಜೈನ ಧರ್ಮಾದಿಗಳನ್ನು ಸಮಾನ ಭಾವನೆಯಿಂದ ಕಂಡರು. ದಾಸಕೂಟದ ಉಗಮ ಈ ಕಾಲದಲ್ಲಿಯೇ ಆಗಿದ್ದು, ಮಧ್ವಾಚಾರ್ಯರು ಪ್ರತಿಪಾದಿಸಿದ ದ್ವೈತ ತತ್ವದ ಹಿನ್ನೆಲೆಯಲ್ಲಿ ಹೊರಹೊಮ್ಮಿದ ಈ ಭಕ್ತಿಪಂಥ ಕರ್ನಾಟಕದ ಧಾರ್ಮಿಕ ಜೀವನದಲ್ಲಿ ಒಂದು ಪ್ರಮುಖ ಘಟ್ಟವಾಯಿತು. ಸಾಹಿತ್ಯದ ಮೊದಲ ರೂಪ ಮೌಖಿಕವಾದರೂ ಪ್ರಾಚೀನ ಬರಹ ಇರುವುದೇ ಶಾಸನಗಳಲ್ಲಿ. ಕರ್ನಾಟಕದಲ್ಲಿ ಶಾಸನಗಳು ವಿಪುಲವಾಗಿದ್ದು ವಿಷಯ ವೈವಿಧ್ಯತೆಯಿಂದ ಕೂಡಿವೆ. ಇವು ಕರ್ನಾಟಕ ಸಂಸ್ಕೃತಿಯ ದೃಷ್ಟಿಯಿಂದ ಬಹಳ ಮುಖ್ಯವಾದವು. ಕರ್ನಾಟಕದ ಸಂಸ್ಕೃತಿ, ರಾಜಕೀಯ, ಸಾಮಾಜಿಕ ಪರಂಪರೆ ತಿಳಿಯುವುದೇ ಶಾಸನಗಳಿಂದ. ಶಾಸನಗಳು ಮುಖ್ಯವಾಗಿ ಕಲ್ಲು, ತಾಮ್ರದ ಹಾಳೆಯ ಮೇಲೆ ರಚಿತವಾದವುಗಳು. ಇವು ವೀರಗಲ್ಲುಗಳು, ದಾನಶಾಸನಗಳು ಎಂಬುದಾಗಿ ಇವೆ. ಮುಂದಿನ ರೂಪ ಬರಹದ್ದು. ಒಂದು ಜನಾಂಗದ ಸಾಧನೆ ಸ್ಪಷ್ಟವಾಗಿ ಗೋಚರವಾಗುವುದೇ ಸಾಹಿತ್ಯದಲ್ಲಿ. ಮನುಷ್ಯನ ಅನುಭವ ವಿಸ್ತಾರವಾದಂತೆ ಜ್ಞಾನವೂ ಕೂಡ ಬೆಳೆಯಿತು. ಆ ಜ್ಞಾನ ಎರಡು ರೂಪದಲ್ಲಿದೆ. ಒಂದು ಶಾಸ್ತ್ರ, ಎರಡು ಸಾಹಿತ್ಯ. ಬುದ್ಧಿ ಪ್ರಧಾನವಾದದ್ದು ಶಾಸ್ತ್ರ.
ಭಾವಪ್ರಧಾನವಾದುದು ಬರವಣಿಗೆ ಸಾಹಿತ್ಯ. ಇವೆರಡೂ ಕನ್ನಡದಲ್ಲಿ ವಿಪುಲವಾಗಿ ಬೆಳೆದಿವೆ. ಶಾಸ್ತ್ರಗ್ರಂಥಗಳು ನಾಡಿನ ಸಾಂಸ್ಕೃತಿಕ ಜೀವನದಿಂದ ಮೂಡಿಬಂದಿದ್ದು ಕರ್ನಾಟಕ ಸಂಸ್ಕೃತಿಗೆ ತನ್ನದೇ ಆದ ಕಾಣಿಕೆ ನೀಡಿವೆ. ಮೊದಲ ಶಾಸ್ತ್ರಗ್ರಂಥ ಕವಿರಾಜ ಮಾರ್ಗದಲ್ಲಿ ಈ ಮಾತುಗಳು ಇವೆ. ಕಾವೇರಿಯಿಂದ ಮಾ ಗೋದಾವರಿ ವರಮಿರ್ಪ ನಾಡದಾ ಕನ್ನಡದೋಳ್ ಭಾವಿಸಿದ ಜನಪದಂ ವಸುಧಾವಳೆಯ ವಿಲೀನ ವಿಷದ ವಿಷಯ ವಿಶೇಷಂ. ಇದು ನಾಡಿನ ಜನರ ಸಂಸ್ಕೃತಿಯನ್ನು, ನಾಡಿನ ವಿಸ್ತಾರವನ್ನು ತಿಳಿಸಿದರೆ, ಪದ ನರಿದು ನುಡಿಯಲುಂ ನುಡಿದುದನ್ ಅರಿದುಂ ಆರಯಲುಂ ಆರ್ಪರ್ ಆನಾಡವರ್ಗಳ್ ಚದುರರ್ ನಿಜದಿಂ ಕುರಿತೋದದೆಯುಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳ್. ಇದು ಕನ್ನಡಿಗರ ಸಂಸ್ಕೃತಿಯೊಂದಿಗೆ ಸಹಜ ಕಾವ್ಯಶಕ್ತಿಯ ಚಿತ್ರವನ್ನು ತಿಳಿಸುತ್ತದೆ. ಇದರ ನಂತರ ಕಾವ್ಯಮೀಮಾಂಸೆ, ಅಶ್ವಶಾಸ್ತ್ರ, ವೈದ್ಯಶಾಸ್ತ್ರ, ವಿಷವೈದ್ಯ, ಪಾಕಶಾಸ್ತ್ರ ಮೊದಲಾದ ಶಾಸ್ತ್ರಗ್ರಂಥಗಳು ಕನ್ನಡದಲ್ಲಿದ್ದು ಕನ್ನಡಿಗರ ಹಿನ್ನೆಲೆಯನ್ನು ನಿರೂಪಿಸಿವೆ. ಕನ್ನಡದ ಮೊದಲ ಕವಿ ಪಂಪ ತನ್ನ ಆದಿಪುರಾಣದಲ್ಲಿ ಆದಿಪುರಾಣದೊಳ್ ಅರಿವುದು ಕಾವ್ಯಧರ್ಮಮಂ ಧರ್ಮಮುಮಂ ಎಂದು ಕಾವ್ಯಧರ್ಮ ಮತ್ತು ಧರ್ಮದ ಸಮನ್ವಯತೆಯನ್ನು ಸಾಧಿಸಿದ್ದಾನೆ. ಮಾನವ ಜಾತಿ ತಾನೊಂದೇ ಒಲಂ ಎಂದು ಮಾನವ ಧರ್ಮವನ್ನು ಪ್ರತಿಪಾದಿಸಿದ್ದಾನೆ. ವಿಕ್ರಮಾರ್ಜುನ ವಿಜಯವನ್ನು ಲೌಕಿಕ ಕಾವ್ಯವೆಂದು ಕರೆದರೂ ಇದು ಯುಗಧರ್ಮದ ಲೌಕಿಕ ಪ್ರಯೋಜನವನ್ನು ಮೀರಿ ಶಾಶ್ವತವಾದ ಸಂಸ್ಕೃತಿಗೆ ಸಾಕ್ಷಿಯಾಗಿದೆ. ಮುಂದೆ ಬಂದ ಪೊನ್ನ ರನ್ನರು ಕೂಡ ಕನ್ನಡ ಸಂಸ್ಕೃತಿಗೆ ತನ್ನದೇ ಆದ ಕೊಡುಗೆ ನೀಡಿದರು. 12ನೇ ಶತಮಾನದಲ್ಲಿ ಬಹುದೊಡ್ಡ ಕ್ರಾಂತಿ ಬಸವಾದಿ ಶರಣರ ನೇತೃತ್ವದಲ್ಲಿ ನಡೆದು ಕರ್ನಾಟಕ ಜನಜೀವನದಲ್ಲಿ ಧಾರ್ಮಿಕ ಮತ್ತು ಸಾಮಾಜಿಕ ರಂಗದಲ್ಲಿ ಬೆಳೆದಿದ್ದ ಕೊಳೆಯನ್ನು ತೊಳೆಯಲು ಸಾಹಸಪಟ್ಟಿತು. ಮಾನವ ಧರ್ಮದ ಸಾರ್ವತ್ರಿಕ ಸಂದೇಶವನ್ನು ಸಾರುವ ಮೂಲಕ ಕರ್ನಾಟಕದ ಸಾಂಸ್ಕೃತಿಕ ಜೀವನದಲ್ಲಿ ಅದೊಂದು ಅದ್ವಿತೀಯ ಘಟ್ಟವಾಯಿತು. ಹರಿಹರ ರಾಘವಾಂಕ ಬಂದರು. ರಾಘವಾಂಕನ ಹರಿಶ್ಚಂದ್ರ ಕಾವ್ಯ ಕರ್ನಾಟಕ ಮಾತ್ರವಲ್ಲ, ಭಾರತದಲ್ಲಿಯೇ ಸತ್ಯ ಸಾರುವ ಸಾರ್ವಕಾಲಿಕವಾದ ಸಂಸ್ಕೃತಿಯನ್ನು ಹುಟ್ಟುಹಾಕಿತು. ಮೋಹನದಾಸ ಮಹಾತ್ಮ ಗಾಂಧಿಯಾಗಿ ರೂಪಿತವಾಗುವಲ್ಲಿ ಹರಿಶ್ಚಂದ್ರ ಕತೆ ಮುಖ್ಯ ಪ್ರೇರಣೆಯಾದುದು ಬಹು ಮುಖ್ಯ ಸಂಗತಿ. ಕನ್ನಡ ಸಾಹಿತ್ಯದಲ್ಲಿ ಮತ್ತೊಂದು ಪ್ರಧಾನ ಘಟ್ಟವೆಂದರೆ ವಿಜಯನಗರದ ಅರಸರ ಆಳ್ವಿಕೆಯ ಕಾಲ. ಕೇಶಿರಾಜ, ಚಾಮರಸ, ಕುಮಾರವ್ಯಾಸ, ನಿಜಗುಣ ಶಿವಯೋಗಿ ಜೊತೆಗೆ ಶೂನ್ಯ ಸಂಪಾದನೆಗಳು, ದಾಸ ಸಾಹಿತ್ಯದ ಸೃಷ್ಟಿ ಮುಖ್ಯವಾದವು. ದಾಸರ ಕೀರ್ತನೆಗಳು ಕರ್ನಾಟಕದ ಜನಜೀವನದ ಸಂಸ್ಕೃತಿಯ ಮೇಲೆ ಗಾಢ ಪರಿಣಾಮ ಬೀರಿದವು. ರತ್ನಾಕರವರ್ಣಿ, ಲಕ್ಷ್ಮೀಶರ ಕೊಡುಗೆಯನ್ನೂ ಕೂಡ ಮರೆಯುವಂತಿಲ್ಲ. ಮೈಸೂರು ಅರಸ ಚಿಕ್ಕದೇವರಾಜರ ಸಂಚಿಯ ಊಳಿಗದವಳಾಗಿದ್ದ ಹೊನ್ನಮ್ಮ ಹದಿಬದೆಯ ಧರ್ಮ ಕೃತಿಯ ಮೂಲಕ ಪತಿವ್ರತಾ ಧರ್ಮ ಬೋಧಿಸಿದ್ದು ಸಂಸ್ಕೃತಿಯ ದೊಡ್ಡ ಮೌಲ್ಯವಾಗಿದೆ. ಹೊಸಗನ್ನಡ ಸಂದರ್ಭದಲ್ಲಿ ಬಂದ BM Shri, Shivaram Karanth, Kuvempu, Bendre, Masti, DVG ಮುಂತಾದವರ ಕೊಡುಗೆ ಕರ್ನಾಟಕ ಸಂಸ್ಕೃತಿಗೆ ಅನನ್ಯ ಕೊಡುಗೆಯಾಗಿದೆ. ಇದೇ ಸಂದರ್ಭದಲ್ಲಿ ಸಮಷ್ಟಿಯ ಸಂಸ್ಕೃತಿಯ ನಿಧಿಗಳಾಗಿ ಬಂದ ಜನಪದ ಸಾಹಿತ್ಯವನ್ನು ಮರೆಯುವಂತಿಲ್ಲ. ವಾಸ್ತುಶಿಲ್ಪದಲ್ಲಿ ಕರ್ನಾಟಕದಲ್ಲಿರುವಷ್ಟು ವೈವಿಧ್ಯತೆ ಭರತಖಂಡದ ಇನ್ನಾವ ಭಾಗದಲ್ಲಿಯೂ ಇಲ್ಲವೆನ್ನಬಹುದು. ಇದರ ಮುಖ್ಯ ಭಾಗ ದೇವಾಲಯಗಳ ನಿರ್ಮಾಣ. ಕರ್ನಾಟಕದಲ್ಲಿ ಕದಂಬ ಶೈಲಿ ಪ್ರಾಚೀನವಾದುದು. ಇದರಲ್ಲಿ ಜೈನ ಬಸದಿಗಳು, ಬೌದ್ಧ ಸ್ತೂಪಗಳು ರಚನೆಯಾಗಿವೆ. ನಂತರ ಚಾಲುಕ್ಯ ಶೈಲಿ ಪ್ರಮುಖವಾಯಿತು. ಐಹೊಳೆ, ಬಾದಾಮಿ, ಪಟ್ಟದಕಲ್ಲುಗಳ ದೇವಾಲಯಗಳು ಚಾಲುಕ್ಯ ಶೈಲಿ. ಮುಂದಿನ ಬೆಳವಣಿಗೆ ಹೊಯ್ಸಳ ಶೈಲಿ. ಇದು ಬೇಲೂರಿನ ಚನ್ನಕೇಶವ ದೇವಾಲಯ, ಹಳೇಬೀಡಿನ ಹೊಯ್ಸಳೇಶ್ವರ ದೇವಾಲಯ, ಸೋಮನಾಥಪುರದ ಕೇಶವ ದೇವಾಲಯ, ದೊಡ್ಡಗದ್ದವಳ್ಳಿಯ ಲಕ್ಷ್ಮೀ ದೇವಾಲಯ ಮುಖ್ಯವಾದವುಗಳು. ನಂತರದ್ದು ವಿಜಯನಗರ ವಾಸ್ತುಶಿಲ್ಪ. ವಿದ್ಯಾಶಂಕರ ದೇವಾಲಯ, ವಿಜಯವಿಠ್ಠಲ ಸ್ವಾಮಿ ದೇವಾಲಯ, ಹಜಾರರಾಮಸ್ವಾಮಿ ದೇವಾಲಯ ಪ್ರಮುಖವಾದವು. ವಿಜಯನಗರ ಸಾಮ್ರಾಜ್ಯ ಹಿಂದೂ ಸಂಸ್ಕೃತಿಯ ವಾಸ್ತುಶಿಲ್ಪ ಬೆಳೆಸಿದರೆ ಕರ್ನಾಟಕದ ಕೆಲವು ಭಾಗಗಳಲ್ಲಿ ಬಹುಮನಿ ಸುಲ್ತಾನರ ಆಳ್ವಿಕೆ ನಡೆಯುತ್ತಿತ್ತು. ಇವರ ಕಾಲದಲ್ಲಿ ಮುಸ್ಲಿಂ ವಾಸ್ತುಶಿಲ್ಪ ಬೆಳೆಯತೊಡಗಿತು. ಗುಲ್ಬರ್ಗ, ಬೀದರ್, ಗೋಲ್ಕೊಂಡ ಮತ್ತು ಬಿಜಾಪುರಗಳು ಮುಸ್ಲಿಂ ವಾಸ್ತುಶಿಲ್ಪದ ಕೇಂದ್ರಗಳಾದವು. ಇವರದು ಡೆಕ್ಕನ್ ಶೈಲಿ. ಗುಲ್ಬರ್ಗಾದ ಜುಮ್ಮಾ ಮಸೀದಿ, ಬಿಜಾಪುರದ ಜಮೀ ಮಸೀದಿ, ಇಬ್ರಾಹಿಂ ರೌಜಾ, ಗೋಲ್ ಗುಂಬಜ್, ಮೆಹತರ್ ಮಹಲ್ ಮುಖ್ಯವಾದವುಗಳು. ಮೂರ್ತಿಶಿಲ್ಪಕ್ಕೆ ಬಂದರೆ ಬುದ್ಧ ವಿಗ್ರಹ, ಮಹಾವೀರ ವಿಗ್ರಹ, ಬಾಹುಬಲಿ ವಿಗ್ರಹ, ಬೌದ್ಧ ಸ್ತೂಪಗಳು, ಅಶೋಕ ಸ್ತಂಭ, ರಾಮಾಯಣದ ಚಿತ್ರಗಳು ಇವೆ. ಸಂಗೀತ, ಚಿತ್ರಕಲೆ, ರಂಗಕಲೆ, ಜಾನಪದ, ವಿಜ್ಞಾನ ಮುಂತಾದ ಕ್ಷೇತ್ರದಲ್ಲಿಯೂ ಕರ್ನಾಟಕ ಸಂಸ್ಕೃತಿ ಬಿಂಬಿತವಾಗಿದೆ. ಕರ್ನಾಟಕ ಸಂಗೀತಕ್ಕೆ ದಾಸರ ಕೊಡುಗೆ ಅನನ್ಯವಾದುದು. ಹಿಂದೂಸ್ತಾನಿ ಸಂಗೀತಕ್ಕೆ ಕರ್ನಾಟಕದ ಕೊಡುಗೆ ಅಪಾರವಾಗಿದೆ. ಕುಮಾರಗಂಧರ್ವ, ಮಲ್ಲಿಕಾರ್ಜುನ ಮನ್ಸೂರ್, ಭೀಮಸೇನ ಜೋಶಿ, ಗಂಗೂಬಾಯಿ ಹಾನಗಲ್, ಬಸವರಾಜ ರಾಜಗುರು ಮುಖ್ಯರು. ವೀಣೆಗೆ ಶೇಷಣ್ಣ, ದೊರೆಸ್ವಾಮಿ ಅಯ್ಯಂಗಾರ್, ಪಿಟೀಲಿಗೆ ಚೌಡಯ್ಯ, ನೃತ್ಯಕ್ಕೆ ಜಟ್ಟಿ ತಾಯಮ್ಮ, ವೆಂಕಟಲಕ್ಷ್ಮಮ್ಮ, ರಂಗಭೂಮಿಗೆ ಗುಬ್ಬಿ ವೀರಣ್ಣ, ಗರುಡ ಸದಾಶಿವರಾಯ, ಕಂದಗಲ್ ಹನುಮಂತರಾವ್, ಏಣಗಿ ಬಾಳಪ್ಪ, ವರದಾಚಾರ್, Peer Sab, Hirannaiah, B V. Karanth, Girish Karnad, K V. Subbanna. ಚಿತ್ರಕಲೆಗೆ Raja Ravi Varma, K. Venkatappa, Madivalappa Minajagi, K K. Hebbar, M R. Hadapad. ಚಲನಚಿತ್ರದಲ್ಲಿ Shankar Singh, R. Nagendra Rao, HLN Simha, Abbaiah Naidu, doctor Rajkumar ಮುಂತಾದವರು. ಯಕ್ಷಗಾನಕ್ಕೆ ಶಿವರಾಮ ಕಾರಂತ, ಶಿವರಾಮ ಹೆಗಡೆ, ಶಂಭು ಹೆಗಡೆ, ಕೂಶಿ ಹರಿದಾಸ ಭಟ್, ಶೇಣಿ ಗೋಪಾಲಕೃಷ್ಣ ಭಟ್, ರಾಮಚಂದ್ರ ಹೆಗಡೆ ಮುಖ್ಯರು. ವಿಜ್ಞಾನ ಕ್ಷೇತ್ರದಲ್ಲಿ Visvesvaraya, Raja Ramanna, UR. Rao, CNR Rao. ಸಮಾಜ ವಿಜ್ಞಾನದಲ್ಲಿ ರೈಟ್ ಲವ್ಲಿಹುಡ್ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಸುದರ್ಶನ್, ಸ್ವತಂತ್ರ ಭಾರತದ ಮೂರು ದಳಕ್ಕೂ ಸೇನಾನಿಯಾಗಿದ್ದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಮುಂತಾದವರ ಕೊಡುಗೆ ಮರೆಯುವಂತಿಲ್ಲ. ಹೀಗೆ ಕರ್ನಾಟಕ ವೈವಿಧ್ಯಮಯವಾದಂಥ ಸಾಂಸ್ಕೃತಿಕತೆಯನ್ನು ಹೊಂದಿದ್ದು ಭಾರತದಲ್ಲಿ ಮಾತ್ರವಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ತನ್ನದೇ ಆದ ವಿಶಿಷ್ಟತೆಯನ್ನು ಮೆರೆದಿರುವುದು ಕರ್ನಾಟಕದ ಹೆಮ್ಮೆಯಾಗಿದೆ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿಯಲ್ಲಿ ಕನ್ನಡದ ಸಾಂಸ್ಕೃತಿಕ ಹಿರಿಮೆ ಕುರಿತು ಮಾತನಾಡಿದವರು ಡಾಕ್ಟರ್ ಹಂಪನಹಳ್ಳಿ ತಿಮ್ಮೇಗೌಡ ಅವರು.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ. ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ ಇದುವರೆಗೆ ಪ್ರಸಾರವಾಯಿತು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈ ಕಾರ್ಯಕ್ರಮದ ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಕನ್ನಡ ಗೋವಿನ ಓ ಮುದ್ದಿನ ಕರು.
ಕಾರ್ಯಕ್ರಮದ ನಿರ್ವಹಣೆ BV Sridhar.
ಕನ್ನಡತನವೊಂದಿದ್ದರೆ ನೀನ್ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.